ಕೊಪ್ಪಳ ಜಿಲ್ಲೆಯ ಯಲ್ಬುರ್ಗ ತಾಲೂಕಿನ ಬೇವು ಗ್ರಾಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬನದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಡೆದ ಜಿಲ್ಲಾ ಕನ್ನಡಿಗರ ಸಮಾವೇಶ ಜನಪದ ಸಂಭ್ರಮ ಕಾರ್ಯಕ್ರಮ ಜರುಗಿತು ಕರವೇ ಸ್ವಾಭಿಮಾನಿ ಬನದ ರಾಜ್ಯಾಧ್ಯಕ್ಷರಾದ ಪ್ರಿಕೃಷ್ಣೇಗೌಡ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ ಕನ್ನಡ ನಾಡು ನುಡಿ ರಕ್ಷಣೆಗಾಗಿ ಕರವೇ ಸ್ವಾಭಿಮಾನಿ ಬನ ಅಸ್ತಿತ್ವಕ್ಕೆ ಬಂದಿದ್ದು ಭಾಷೆ ವಿಷಯ ಬಂದಾಗ ಸದಾ ಹೋರಾಟಕ್ಕೆ ಸಿದ್ಧ ಎಂದರು ಜಿಲ್ಲಾ ಅಧ್ಯಕ್ಷ ಹಳ್ಳಿ ನ್ಯಾಯವಾದಿ ಸಂಘದ ಜಿಲ್ಲಾ ಅಧ್ಯಕ್ಷ ಎ ವಿ ಕಣಿವಿ ಭರತ್ ರಾಮೇಗೌಡ ನ್ಯಾಯವಾದಿಗಳಾದ ಮಲ್ಲನಗೌಡ ಪಾಟೀಲ್ ಹನುಮಂತರಾವ್ ಕೆಂಪಳ್ಳಿ ಕರವೆ ಮುಖಂಡರು ಸೇರಿದಂತೆ ಮತ್ತಿತರರು ಮಾತನಾಡಿದರು ಇದೇ ಸಂದರ್ಭದಲ್ಲಿ ಜನಪದ ಕಲಾವಿದರಾದ ಗವಿಸಿದ್ದಯ್ಯ ಹಳ್ಳಿಕೇರಿ ಮಠ ಜೀವನ್ ಸಾಬ್ನ್ನಾಳ್ ವಿವಿಧ ಕಲಾವಿದರಿಂದ ಜನಪದ ಸಂಭ್ರಮ ಜರುಗಿತು ಹಾಗೂ ವಿವಿಧ ಸಾಧಕರಿಗೆ ಸನ್ಮಾನಿಸಲಾಯಿತು ಈ ಸಮಾರಂಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂದಮ್ಮ ಬಳಿಗೇರಿ ಸದಸ್ಯ ಮಲ್ಲಮ್ಮ ಗೊಂದಿ ಬುಡ್ಡಪ್ಪಹಳ್ಳಿ ಮಲ್ಲನಗೌಡ ಕೋನಗೌಡ್ರ ಕಳಕಪ್ಪ ಕಂಬಳಿ ಹಿರೇ ಹನುಮಪ್ಪ ಬೊಮ್ಮನಾಳ್ ಲಕ್ಷ್ಮಣ ಕಂಬಾಕಿ ಡಾಕ್ಟರ್ ರಾಜಶೇಖರ್ ಭಜಂತ್ರಿ ಶರಣಪ್ಪ ಪಾಟೀಲ್ ಸೇರಿದಂತೆ ಕರವೇ ಮುಖಂಡರು ಕಾರ್ಯಕರ್ತರು ಬೇವೂರು ಗ್ರಾಮದ ಮುಖಂಡರು ಭಾಗವಹಿಸಿದ್ದರು ದೇವಪ್ಪ ಆಲ್ಮೀಕಿ ನಿರೂಪಿಸಿ ಸ್ವಾಗತಿಸಿದರು ಶರಣಪ್ಪ ಏಳುಗುಡ್ಡ ವಂದಿಸಿದರು ವರದಿ ವಿ ಎಸ್ ಶಿವಪ್ಪನಮಠ ಯಲ್ಬುರ್ಗಗಳನ್ನು ಪಾದಯಾತ್ರೆಗಳನ್ನು ಮಾಡಿ ಜಿಲ್ಲಾಡಳಿತಕ್ಕೆ ಜಾಗೃತಿಯನ್ನು ಮೂಡಿಸಿ ಅವತ್ತು ಕೂಡ ಇದೇ ಸಚಿವರು ಉಸ್ತುವಾರಿಗಳಾಗಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಅವರಿಗೆ ಧರಣಿ ಹೋರಾಟಗಳನ್ನು ಮಾಡುವ ಮುಖೇನ ಆನೆಗುಂದಿ ಉತ್ಸವಕ್ಕೆ ಚಾಲನೆಯನ್ನು ನಾವೇ ಕೊಟ್ವಿ ಡಿ ಸಿ ಅವರು ಕೂಡ ಇದ್ದರೂ ಅವತ್ತಿನ ಕಾಲಘಟ್ಟದಲ್ಲಿ ಮತ್ತೆ ಅದರ ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ನಾಡು ನುಡಿ ನೆಲ ಜಲಗಳಿಗೆ ಅಷ್ಟೇ ಸೀಮಿತ ಆಗಿಲ್ಲ ಸಾಮಾಜಿಕವಾಗಿ ಸಾಕಷ್ಟು ಸೇವೆಯನ್ನು ಮಾಡತಕ್ಕಂಥದ್ನ ನಾವು ಹೇಳಿಕೆ ಉದ್ದಿಮೆದಾರರು ನಾವು ಹೋರಾಟವನ್ನು ಬದುಕಾಗಿ ಮಾಡ್ಕೊಳ್ಳಿಲ್ಲ ಕೆಲವರು ಹೋರಾಟವನ್ನು ಬದುಕಾಗಿ ಮಾಡ್ಕೊಳ್ಳಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ನಾನು ಇಲ್ಲದೆ ಈಚೆ ಬರಬೇಕಾದಂಥ ಸಂದರ್ಭ ಸೃಷ್ಟಿಯಾಯಿತು ಕಾರಣ ಈ ನಾಡಿನಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ ಈ ಕರ್ನಾಟಕ ಏಕೀಕರಣ ಆದಾಗಿಂದನೂ ಕೂಡ ಸಮಸ್ಯೆಗಳಿಗೇನು ಕೊರತೆ ಇಲ್ಲ ಅದು ಯಾವುದೇ ಭಾಗ ಇರ್ಬೋದು ಆದರೆ ಇಲ್ಲಿ ಕೊಪ್ಪಳ ಮತ್ತು ಗದಗ ಮತ್ತು ಹಾವೇರಿ ಕೆಲವು ಮಧ್ಯ ಮಧ್ಯಭಾಗದಲ್ಲಿರ್ತಕ್ಕಂಥವಕ್ಕೆ ಭಾಷೆಯ ಒತ್ತಡಗಳು ಕಮ್ಮಿ ಈಗ ಬಳ್ಳಾರಿಗೆ ಹೋದ್ರೆ ನಿಮಗೆ ಗೊತ್ತಿದೆ ಬೀದರ್ಗೆ ಹೋದ್ರೆ ನೀವು ಮಾತಾಡೋದಲ್ಲ ಉರ್ದು ಮಿಕ್ಷಿತ ಕನ್ನಡ ಕಲಬುರ್ಗಿಗೆ ಬಂದರೆ ಅಲ್ಲೂ ಅದೇ ಕತೆ ವಿಜಯಪುರ ಜಿಲ್ಲೆಗೆ ಹೋದರೆ ಅಲ್ಲೂ ಅದೇ ಗೋಳು ಮತ್ತು ನಾವು ಸ್ವಾತಂತ್ರ್ಯ ಬಂದು ಮತ್ತೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ನಾವು ಯಾರನ್ನು ಪ್ರಶ್ನೆ ಮಾಡಬೇಕು ನಾವು ಯಾರನ್ನು ಕೇಳಬೇಕು ಆಗ್ತದೆ ಅದಕ್ಕೆ ಬೇಕಾದಂತ ಎಲ್ಲ ಸೌಲಭ್ಯಗಳನ್ನ ಕೊಡುಗೈದಾನಿಗಳು ಅಂತ ಹೇಳಿ ಸ್ವಾತಂತ್ರ್ಯ ಪೂರ್ವದಿಂದ ಇವತ್ತಿನವರೆಗೂ ಇದ್ದಾರೆ ಯಾಕೆಂದ್ರೆ ಸಂಘಟನೆ ನಾವು ಕಟ್ಟಬೇಕಾದ್ರೆ ಸಾಕಷ್ಟು ಜನರು ಕೊಡುಗೆ ಇದೆ ಇವತ್ತು ಸಾಕಷ್ಟು ಜನರ ನಾವು ಹದಿನಾರು ವರ್ಷಕ್ಕೆ ಕಾಲಿಟ್ಟಿದ್ದೇವೆ ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣ ರಾಜ್ಯದಲ್ಲಿ ಪ್ರಥಮವಾಗಿ ಹುಟ್ಟಾಗಿರ್ತಕ್ಕಂಥ ಕರ್ನಾಟಕದ ಸಾರೀತಿಯಾಗಿರ್ತಕ್ಕಂಥ ನಮ್ಮ ಕೃಷ್ಣೇಗೌಡರ ಅಧ್ಯಕ್ಷತೆಯಲ್ಲಿ ಎಂದು ಅವರ ಆಶೀರ್ವಾದದಿಂದ ನಾವು ಈ ಸಂಘಟನೆಯನ್ನು ಕೊಪ್ಪಳ ಜಿಲ್ಲೆಯಲ್ಲಿ ಸಂಘಟನೆಯನ್ನು ಕಟ್ತಾ ಇದ್ದೇವೆ ಅದೇ ರೀತಿ ಇವತ್ತು ನಾವು ಯಾವುದೇ ರೀತಿಯಲ್ಲಿ ಯಾವುದೇ ತೊಂದರೆ ಕೂಡ ಹದಿನೈದು ವರ್ಷ ಬಗ್ಗದೆ ಇವತ್ತು ನಮ್ಮ ಹೃದಯ ಗಟ್ಟಿಯಾಗಿ ಗಟ್ಟಿತನದಿಂದ ಹೋರಾಟವನ್ನು ಮಾಡಿದ್ದೇವೆ ಯಾವನ ಭ್ರಷ್ಟ ರಾಜಕಾರಣಿಗಾಗ್ಲಿ ಯಾವನೇ ಭ್ರಷ್ಟ ಅಧಿಕಾರಿಗಾಗಲಿ ತೆರೆ ಕೆಲಸ ಮಾಡೋದಿಲ್ಲ ಇವತ್ತು ಭ್ರಷ್ಟ ಅಧಿಕಾರಿಗಳನ್ನ ಭ್ರಷ್ಟ ರಾಜಕಾರಣಿಗಳನ್ನ ಅಲ್ಲಿ ಒದ್ದು ಬುದ್ಧಿ ಕಲಿಸ್ತೀವಿ ಅಂತೇಳಿ ನಮ್ಮೆಲ್ಲಾ ಕರಿವೇ ಮುಖಾಂತರ ಇವತ್ತು ಈ ವೇದಿಕೆ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದ್ದೇನೆ ಶ್ರೀ ಮಾನ್ಯವಾಗಿ ಸುವರ್ಣಪುರ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು ಶ್ರೀ ಮಲ್ಲು ಮಾಟ್ರಂಗಿ ಉದಯವಾಣಿ ವರದಿಗಾರರು ಎಲ್ಬ್ರಿಗ ಅವರು ಕೂಡ ಸನ್ಮಾನ ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ ಜನಪದರು ಈ ನಾಡಿನೊಳಗ ಹುಟ್ಟಿ ಈ ನಾಡಿನೊಳಗ ದೊಡ್ಡ ಒಂದು ಸಾಹಿತ್ಯವನ್ನ ಕೊಟ್ಟಾರೆ ಜನಪದ ನಶಿಸುವವರೆಗೂ ಕನ್ನಡ ಯಾವುದೇ ಕಾರಣಕ್ಕೂ ನಶಿಸಲು ಅಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳ್ತಾ ಒಬ್ಬ ಲಾವಣಿಕಾರ ಬಾಳ್ ಹೇಳ್ತಾನೆ ಕನ್ನಡ ನಾಡಿನ ಪುಣ್ಯ ಭೂಮಿ ಇದು ಕೇಳರಿ ನಾಡಿನ ಕಥೆ ಸಾರ ನಮ್ಮ ಹೆಮ್ಮೆಯ ನಾಡಿನ ಕತೆ ಸಾರ ಇಂಥ ನಾಡಿನ ಬಗ್ಗೆ ಇನ್ಯಾವ ನಾಡಿಗೆ ಚೆನ್ನಾಗಿ ಕೇಳಾರಿ ಕುಂತವರೇ ಅಲ್ಲಿ ಚೆನ್ನಾಗಿ ಕೇಳಾರಿ ನಿಂತವರೇ ಭರತ ಕಂಡವಿದು ಬಾರಿ ಪುಣ್ಯದ ನಾಡು ಬಾರಿ ಬಾರಿ ಮಹಾತ್ಮರು ಜನಸಿದರು ಇಲ್ಲಿ ಬಾರಿ ಬಾರಿ ಮಹಾತ್ಮರು ಜನಿಸಿದರು ವೀರಶೂರರು ಧೀರ ಮಹಿಳೆಯರು ದೇಶಕ್ಕಾಗಿ ಹೋರಾಡಿದರು ಅವರು ದೇಶಕ್ಕಾಗಿ ಹೋರಾಂಗಿ ರಾಯಣ್ಣ ಗಡೂ ಗಲಿಯಾಗಿ ಪಾಡಿದರು ಬಂಡ ಆಂಗ್ಲ ದೇಶದ ಗಡಿಗಳು ಇರ್ತಾವಲ್ಲ ಅವ್ರನ್ನ ಹೋಗಿ ಕೇಳಿದ್ರೆ ಗೊತ್ತಾಗುತ್ತೆ ರಷ್ಯಾದವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ ಇಸ್ರೇಲ್ ಅವರು ಇವತ್ತಿನ ದಿನ ಏನು ಯುದ್ಧಗಳೇ ನಡೆದಾವಲ್ಲ ಅವ್ರಿಗೆ ಗೊತ್ತಾಗ್ತದೆ ಕನ್ನಡದ ಬೆಲೆ ಏನಂತಕ್ಕಂಥದ್ದು ಯಾವ್ದಾದ್ರು ಕೇಳಿದ್ರೆ ಅದು ಗಡಿ ಭಾಗದ ಜನರಿಗೆ ಕೇಳಿದ್ರೆ ಮಾತ್ರ ಗೊತ್ತಾಗ್ತದೆ ನಮ್ಮ ಜನರಿಗೆ ಕನ್ನಡದ ಬಗ್ಗೆ ಅರಿವು ಇಲ್ಲ ಯಾಕೆ ಅರಿವು ಇಲ್ಲ ಅಂತಂದ್ರೆ ನಮ್ಗೆ ಯಾವುದೂ ಪೆಟ್ಟು ಬಿದ್ದಿಲ್ಲ ಯಾಕೆ ಪೆಟ್ಟು ಬಿದ್ದಿಲ್ಲ ಅಂತ ಅಂದ್ರೆ ನಾವಿನ್ನು ಕೂಡ ಜಾಗೃತಿ ಆಗಿಲ್ಲ ಅಂತಕ್ಕಂಥದ್ದನ್ನ ಬಹಳ ಅದ್ಭುತವಾಗಿ ಹೇಳಿದ್ದಾರೆ ಅವರು ಪಿ ಕೃಷ್ಣೇಗೌಡರು ಮಾತನಾಡುವಾಗ ಈ ಭಾಗದ ಜನರಿಗೆ ಬೇಕಾಗಿರ್ತಕ್ಕಂಥ ವಿಚಾರಗಳನ್ನ ನಮ್ಮೆಲ್ಲರ ಮುಂದೆ ಹಂಚಿಕೊಂಡಿದ್ದಾರೆ ಹೋರಾಟ ಅಂದ್ರೆ ಕೇವಲ ಮನೆಯನ್ನ ಕಟ್ಟಿಕೊಳ್ಳುವಂಥದ್ದು ನಾಡನ್ನ ಕಟ್ಟಿಕೊಳ್ಳುವಂಥದ್ದು ನೀವೇನಾದರೂ ನಿಮ್ಮ ಸಂಪತ್ತನ್ನ ಕಟ್ಟಿಕೊಳ್ಳುವ ವಿಚಾರಗಳಿದ್ರೆ ಈ ಹೋರಾಟಕ್ಕೆ ಬರಲೇಬೇಡಿ ಅಂತಕ್ಕಂಥ ಸಂದೇಶವನ್ನ ಸ್ಪಷ್ಟವಾಗಿ ನಿಮ್ಮೆಲ್ಲರಿಗೂ ಕೂಡ ಹೇಳಿದ್ದಾರೆ ಅದು ಎಲ್ಲರೂ ಮೆಚ್ತಕ್ಕಂಥ ಮಾತು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಳ್ಬೇಕು ಮಾತನಾಡ ಕನ್ನಡ ಈ ನೆಲದ ಭಾಷೆ ಆಡಳಿತ ಭಾಷೆ ಜನರ ಭಾಷೆ ಬದುಕಿನ ಭಾಷೆ ಯಾಕೆ ಬಸವಣ್ಣ ಅಲ್ಲೇ ಹೇಳಿದ್ದು ಜನಪದ ಸರ್ವದ ತೊಗೊಳ್ರಿ ನೀವು ಯಾವುದೇ ತೊಗೊಳ್ರಿ ಅವ್ರು ಏನು ಹೇಳ್ತೇನೆ ಅಂದ್ರೆ ರವೀಂದ್ರನಾಥ್ ಠಾಗೋರ್ ತಮಗೆ ಗೊತ್ತಿರಬೇಕು ಯಾಕಂದ್ರೆ ಹತ್ತೊಂಬತ್ತು ಹದಿಮೂರರಲ್ಲಿ ಜಗತ್ತಿನಲ್ಲಿಯೇ ಸಾಹಿತ್ಯಕ್ಕೆ ಸಂದಂತ ನೋಬೆಲ್ ಪುರಸ್ಕೃತ ರವೀಂದ್ರನಾಥ್ ಟ್ಯಾಕೋರ್ ಹೇಳ್ತಾರೆ ಯಾವುದೇ ಒಂದು ಭಾಷೆ ಏನಂದ್ರೆ ಮಾತೃಭಾಷೆಯಲ್ಲಿ ಇರಬೇಕು ಅದು ಜನರ ಹೃದಯಕ್ಕೆ ತಟ್ಟಬೇಕು ಮುಟ್ಟಬೇಕು ಜನರ ಮನಸ್ಸಲ್ಲಿ ಉಳಿಬೇಕು ಆ ಭಾಷೆ ಜೀವಂತವಾಗಿರುತ್ತೆ ಇವತ್ತು ನೋಡೇ ಅನೇಕ ಭಾಷೆಗಳನ್ನು ಹೋಗ್ಯಾವು ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ ಪೊಂಬನ್ ಹಿಡಿದು ಕವಿರಾಜ ಮಾರ್ಗದಿಂದ ಹಿಡಿದು ಈ ಸಂದರ್ಭದಲ್ಲಿ ಹೇಳ್ಬೋದಾಗಿದೆ ಬಂಧುಗಳೇ ಯಾವುದೇ ಒಂದು ಒಂದು ಸಂಘಟನೆ ಊಟ ಒಂದು ಉದ್ಭವ ಆಗ್ಬೇಕಾದ್ರೆ ಹುಟ್ಟಬೇಕಾದ್ರೆ ಅದಕ್ಕೆ ತನ್ನದೇ ಆಗಿರುವಂತ ಒಂದು ಹಿನ್ನೆಲೆ ಇರುತ್ತಿದೆ ಇವತ್ತು ನಾನು ತಿಳಿದ ಮಟ್ಟಿಗೆ ಕರ್ನಾಟಕ ರಕ್ಷಣೆ ವೇದಿಕೆ ಅಂದ್ರೇನು ಈ ರಕ್ಷಣೆ ವೇದಿಕೆನೇ ಯಾವ ಕಾರಣಕ್ಕಾಗಿ ಉಂಟಾಕಿದ್ರು ಅನ್ನೋದ್ರ ಬಗ್ಗೆ ಭಾಳ ಜನ ವೇದಿಕೆ ಮೇಲೆ ಮಾತಾಡಿದ್ದರೆ ಎರಡು ಮಾತಿನಲ್ಲಿ ಮುಗಿಸ್ತಾ ಇದ್ದೀನಿ ಬಂಧುಗಳೇ ಇವತ್ತು ನೋಡಿ ಭಾರತ ದೇಶ ಒಕ್ಕೂಟ ವ್ಯವಸ್ಥೆ ಅಂದರೆ ಮೂವತ್ತು ರಾಜ್ಯಗಳನ್ನು ಒಳಗೊಂಡಿರುವಂಥ ಒಂದು ದೇಶ ಭಾರತ ದೇಶ ಅದರಲ್ಲಿ ಇವತ್ತೇನಪ್ಪ ಅಂದರೆ